ನಾಲ್ವರು ಸ್ನೇಹಿತರ ಕತೆ. ಬಹಳ ಹಿಂದೆ ಕಾಡಿನಲ್ಲಿ ನಾಲ್ವರು ಸ್ನೇಹಿತರು ವಾಸಿಸುತ್ತಿದ್ದರು. ಅವರ ನಾಲ್ವರ ಸ್ವಭಾವವು ವಿಭಿನ್ನವಾಗಿದ್ದರೂ ಅವರು ದೃಢವಾದ ಸ್ನೇಹಿತರಾಗಿದ್ದರು ಮತ್ತು ಅವರೆಲ್ಲರೂ ಪರಸ್ಪರ ಕಷ್ಟದಲ್ಲಿ ಸಹಾಯ ಮಾಡುತ್ತಿದ್ದರು. ಆ ನಾಲ್ಕು ಗೆಳೆಯರು ಇಲಿ, ಕಾಗೆ, ಜಿಂಕೆ ಮತ್ತು ಆಮೆ. ಒಂದು ದಿನ ಇಲಿ, ಕಾಗೆ ಮತ್ತು ಜಿಂಕೆ ಮರದ ಕೆಳಗೆ ಹರಟೆ ಹೊಡೆಯುತ್ತಿದ್ದವು. ಇದ್ದಕ್ಕಿದ್ದಂತೆಯೇ ಜೋರಾಗಿ ಕಿರುಚುವ ಶಬ್ದ ಕೇಳಿಸಿತು. ಇದು ಅವರ ಸ್ನೇಹಿತ ಆಮೆಯ ಧ್ವನಿಯಾಗಿತ್ತು. ಅವನು ಬೇಟೆಗಾರನ ಬಲೆಯಲ್ಲಿ ಸಿಕ್ಕಿಬಿದ್ದಿದ್ದ. ಜಿಂಕೆ ಹೇಳಿತು, ಹೇ, ನಾವು ಈಗ ಏನು ಮಾಡುವುದು? ಇಲಿ ಹೇಳಿತು, ಚಿಂತೆ ಮಾಡಬೇಡಿ, ನನ್ನ ಬಳಿ ಒಂದು ಉಪಾಯವಿದೆ, ಎಲ್ಲರೂ ಒಟ್ಟಾಗಿ ಹೀಗೆ ಮಾಡೋಣ ಎಂದಿತು. ಜಿಂಕೆ ಬೇಟೆಗಾರನು ಹೋಗುವ ದಾರಿಯಲ್ಲಿ ಸತ್ತಂತೆ ಕೆಳಗೆ ಬಿದ್ದಿತು. ಅಷ್ಟರಲ್ಲಿ ಕಾಗೆ ಅಲ್ಲಿಗೆ ಬಂದು ಜಿಂಕೆಯ ಮಾಂಸವನ್ನು ಕೀಳುವಂತೆ ನಟಿಸತೊಡಗಿತು. ಬೇಟೆಗಾರ ಬಲೆ ಎತ್ತಿಕೊಂಡು ಮನೆಯತ್ತ ನಡೆಯತೊಡಗಿದಾಗ ಅವನ ಕಣ್ಣುಗಳು ಕಾಗೆ ಮತ್ತು ನೆಲದ ಮೇಲೆ ಮಲಗಿದ್ದ ಜಿಂಕೆಯ ಮೇಲೆ ಬಿದ್ದವು. ಸತ್ತ ಜಿಂಕೆಯನ್ನು ನೋಡಿ ಅವನು ಜಿಗಿದು ರೋಮಾಂಚನಗೊಂಡನು. ಇಲ್ಲಿ ಜಿಂಕೆ ಸತ್ತು ಬಿದ್ದಿದೆ, ಇದರ ರುಚಿಕರವಾದ ಮಾಂಸವು ಹಲವು ದಿನಗಳವರೆಗೆ ಸಾಕಾಗುತ್ತದೆ. ಅವನು ಆಮೆ ಇದ್ದ ಬಲೆಯನ್ನು ಕೆಳಗಿಳಿಸಿ ಜಿಂಕೆಯ ಬಳಿಗೆ ಹೋದನು. ಆಗ ಪೊದೆಗಳ ಹಿಂದೆ ಅಡಗಿದ್ದ ಇಲಿ ಬಂದು ಬಲೆಯನ್ನು ಕಚ್ಚಿ ಆಮೆಯನ್ನು ಬಿಡಿಸಿತು. ಆಮೆಯು ನಿಧಾನವಾಗಿ ನಡೆದು ಪೊದೆಗಳ ಹಿಂದೆ ಅಡಗಿಕೊಂಡಿತು. ಕಾಗೆಯು ಆಮೆಯನ್ನು ಬಲೆಯಿಂದ ಬಿಡಿಸಿಕೊಂಡಿದ್ದನ್ನು ನೋಡಿದಾಗ ಅದು ಜೋರಾಗಿ ಕೂಗಿ ಹಾರಿಹೋಯಿತು. ಆಗ ಜಿಂಕೆಯು ಸಹ ಎದ್ದು ಓಡತೊಡಗಿತು. ಇದನ್ನು ಕಂಡು ಬೇಟೆಗಾರ ದಿಗ್ಭ್ರಮೆಗೊಂಡನು. ಭಾರವಾದ ಹೃದಯದಿಂದ ಆಮೆಯ ಬಳಿಗೆ ಹಿಂತಿರುಗಿದಾಗ ಬಲೆ ಬಿಟ್ಟರೆ ಬೇರೇನೂ ಇರಲಿಲ್ಲ. ಆಮೆಯೂ ಕಾಣೆಯಾಗಿತ್ತು. ಅವನು ಯೋಚಿಸಿದನು, ನನ್ನ ದುರಾಸೆಯಿಂದ ನನಗೆ ಸಿಕ್ಕಿದ್ದನ್ನು ಸಹ ಕಳೆದುಕೊಂಡೆ, ನನಗೆ ಏನೂ ಉಳಿದಿಲ್ಲ. ನಾಲ್ವರು ಸ್ನೇಹಿತರು ತಮ್ಮ ಯೋಜನೆಯ ಯಶಸ್ಸಿನಿಂದ ಅತ್ಯಂತ ಸಂತೋಷಪಟ್ಟರು. ಇಲಿಯ ಯೋಜನೆಯು ಅವನ ಎಲ್ಲ ಸ್ನೇಹಿತರ ಜೀವಗಳನ್ನು ಉಳಿಸಿತು. ಮುಂದೆಯೂ ಒಗ್ಗಟ್ಟಾಗಿ ಇರುತ್ತೇವೆ ಎಂದು ಅವರೆಲ್ಲರೂ ಪ್ರಮಾಣ ಮಾಡಿದರು. ಪಾಠ: ಒಗ್ಗಟ್ಟಿನಲ್ಲಿ ಬಲವಿದೆ. ಈ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಮತ್ತು ಅದರಿಂದ ನೀವು ಏನು ಕಲಿತಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.